ಬೆಳಗ್ಗೆ ಎದ್ದಾಗಿನಿಂದ ಅಜ್ಜಯ್ಯ ತುಂಬ ನರಳ್ತಾ ಇದ್ದಾರೆ. ರಾತ್ರಿಯೆಲ್ಲ ಮಲಗಿಲ್ಲ ಪಾಪ. ದೊಡ್ಡ ಆಗಲಿ, ಅಜ್ಜಯ್ಯ ಆಗಲಿ, ಲಿಯಾನ್ ಆಗಲಿ, ಯಾರು ಮನೇಲಿ ಮಲಗಿಲ್ಲ. ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ನಂದು ಮಾರ್ನಿಂಗ್ ಫೇಸು. ಏನಿನ್ನು ಮುಖನೂ ತೊಳೆದಿಲ್ಲ. ಇವತ್ತು day fourteen of my weight loss challenge. Actually ನನಗೆ ಇವತ್ತು ವೀಡಿಯೋ ಮಾಡೋಕ್ಕೆ ಮನಸ್ಸೇ ಇಲ್ಲ. ಬೆಳಗ್ಗೆ ಎದ್ದಾಗಿನಿಂದ ಅಜ್ಜಯ್ಯ ತುಂಬ ನರಳ್ತಾ ಇದ್ದಾರೆ. ಮಾಡ್ತೀನಿ, ನರಳ್ತಾ ಇದ್ದಾರೆ. ಬಟ್ ಇವಾಗ ಪವನ್ ಟ್ಯಾಬ್ಲೆಟ್ ಕೊಟ್ಟ ನಂತರ ಸ್ವಲ್ಪ ಸುಧಾರಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಎಕ್ಸಸೈಸ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಯಾಕೋ ತುಂಬ ಬೇಜಾರು ಬೇಜಾರಾಗ್ತಾಯಿದೆ. ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಒಂಥರ ಸಂಕಟ ಅಲ್ಲ. ರಾತ್ರಿಯೆಲ್ಲ ಮಲಗಿಲ್ಲ ಪಾಪ. ದೊಡ್ಡ ಆಗಲಿ, ಅಜ್ಜಯ್ಯ ಆಗಲಿ, ಲಿಯಾನ್ ಆಗಲಿ, ಯಾರು ಮನೇಲಿ ಮಲಗಿಲ್ಲ. ತುಂಬಾ ಪಾಪ ನೋವು ಅನುಭವಿಸ್ತಾ ಇದ್ದಾರೆ, ನರಳಿಸ್ತಾ ಇದ್ದಾರೆ ದೇವರು ಪಾಪ. ಏನೂ ತಿಂತಾ ಇಲ್ಲ ಗೊತ್ತಾ ಅವರು. ತುಂಬಾ ಬೇಜಾರಾಗ್ತಾ ಇದೆ. ಈ ವಿಡಿಯೋ ತುಂಬ ಚಿಕ್ಕದಿರ್ಬೋದು, ಇರುವೆ ಇದೆ. ಹಾಂ, ಬನ್ನಿ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಎಕ್ಸಸೈಸ್ ಮಾಡ್ಕೋತೀನಿ. ನನ್ನ ಮಗ ನೀರು ಬಿಡ್ತಾ ಇದ್ದಾನೆ, ನಾನಿಲ್ಲಿ ಎಕ್ಸಸೈಸ್ ಮಾಡ್ತಾ ಇದ್ದೀನಿ ಪಾಟಿಗೆ. ನಾನು ಬರೀ ಟ್ವೆಂಟಿ ಮಿನಿಟ್ಸ್ ವರ್ಕೌಟ್ ಮಾಡಿದ್ದು. ನನ್ನ ಮಗ ಆಲ್ರೆಡಿ ಅಳ್ತಾ ಇದ್ದಾನೆ ಕೆಳಗಡೆ ಹೋಗೋಣ ಅಂತ. ಚುಚ್ಚುದು ಈ ಕಡೆ ಬಾ. ಇವಾಗ ಸ್ವಲ್ಪ ಗುಡಿಸಿ ಇಲ್ಲಿ ರೂಮು ಗುಡಿಸಿ ಒರೆಸಿ ಎಲ್ಲ ನೋಡಿ ಎಲ್ಲ ಎತ್ತಾಕ್ಬಿಟ್ಟಿದ್ದಾನೆ. ಹೋಗಿ ಒಂದು ಮಲಗಿದ ನಂತರ ಸ್ವಲ್ಪ ಇವತ್ತು ಸ್ವಲ್ಪ ಜಾಸ್ತಿ ಒಂದೂವರೆ ಗಂಟೆ ವಾಕಿಂಗ್ ಮಾಡಿದೆ. ರಾತ್ರಿನೂ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇವನು ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ ನಂದು ಎಕ್ಸಸೈಸ್ ಇಲ್ಲ ಆಗಬೇಕು. ಸೆಟ್ ಆಯ್ತು ನೋಡಿ. ಇವತ್ತು ಫಿಫ್ಟಿ ಮಿನಿಟ್ಸ್ ಮಾಡೋಣ ಅಂದ್ಕೊಂಡೆ, ಬರೀ ಟ್ವೆಂಟಿ ಮಿನಿಟ್ಸ್ಗೆ ಸ್ಟಾಪ್ ಆಯಿತು. ಬಟ್ ನಾನು ಮಾಡಿದ್ದೀನಲ್ಲ, ಅದೇ ನಂಗೆ ಖುಷಿ. ವಾಕಿಂಗ್ ಸ್ವಲ್ಪ ಇವನು ಎದ್ದೇಳೋ ತನಕನೂ ವಾಕಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹುಷಾರಿಲ್ಲ.
ಲಿಯಾನು ಅಮ್ಮನ ಜೊತೆ ಕಾಯಿ ತೆಗಿತಾ ಇದ್ದಾನೆ, ಸಿಪ್ಪೆ ತೆಗಿತಾ ಇದ್ದಾನೆ. ಅಜ್ಜಯ್ಯ ಪಾಪ ಈ ಟೈಮಲ್ಲೂ ತುಂಬಾನೇ ಚೈರಲ್ಲಿ ಕುತ್ಕೊಂಡು ಮಲಗ್ತಾ ಇದ್ರು. ರಾತ್ರಿ ಎಲ್ಲ ಮಲಗಿರ್ತಿಲ್ಲಲ್ಲ, ತುಂಬಾನೇ ಸುಸ್ತಾಗ್ಬಿಟ್ಟಿದ್ರು ಅವರು. ನೋಡೋಕೇನಾಗ್ತಾ ಇದ್ದಿಲ್ಲ. ಅಲ್ಲಿ ನಿಮ್ಗೆ ಕಾಣಿಸ್ಬೋದು, ಚೈರಲ್ಲೇ ಕುತ್ಕೊಂಡಿದ್ರು ಆಯ್ತಾ. ಸ್ವಲ್ಪ ನಡೆಯೋಕ್ಕೂ ಆಗ್ತಾ ಇದ್ದಿಲ್ಲ ಕಾಲಲ್ಲಿ. ಪಾಪ ಒಂಥರ ಸುಸ್ತು ಅವ್ರಿಗೆ ಏನಾಗ್ತಾ ಇತ್ತೋ ಏನೋ ಗೊತ್ತಾಗ್ತಾ ಇದ್ದಿಲ್ಲ. ಆದ್ರೆ ಲಿಯಾನ್ ಜೊತೆ ಸ್ವಲ್ಪ ಆಟ ಆಡ್ಕೊಂಡು ಮಾತಾಡ್ಕೊಂಡಿದ್ರು. ಲಿಯಾನ್ ಅವ್ರಿಗೆ ಲಾಸ್ಟ್ ಕೊನೆ ಗಳಿಗೆಯಲ್ಲಿ ಅವನಿಗೆ ವಾಟರ್ ಮೆಲನ್ ತಿನ್ಸಿದ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕ್ ಮುಂಚೆ, ಅದೇ ಒಂದು ಸಂತೋಷ.
ಐಸ್ ಕ್ರೀಮ್ ಅಮ್ಮ ಮಾಡಿದ್ದು ಎಮ್ಮಿ. ಹ್ಞೂ ಇಲ್ಲ,
ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮತ್ತು ಬೋಂಡ ಮಾಡಿದ್ರು. ಅಜ್ಜನಿಗೆ ಬೋಂಡ ಇಷ್ಟ ಅಂತ ದೊಡ್ಡ.
ನಾನು ಇವತ್ತು ಮುಖಕ್ಕೆ ಕ್ರೀಮ್ ಏನು ಹಚ್ಚಿಲ್ಲ, ಸನ್ಸ್ ಮುಖನೇ ತೊಳೆದಿಲ್ಲ ನನಗೆ ಆ್ಯಕ್ಚುಲಿ. ಅಷ್ಟು ಒಂಥರ ಕಿರಿ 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 ಕಿರಿ. ಬೊಟ್ಟು ಇಡೋಕ್ಕೂ ಟೈಮ್ ಆಗಿಲ್ಲ. ಇವಾಗ ನಾನೀಗ ಮಲಗ್ಸೋಣ ಅಂತ ಮೇಲ್ಗಡೆ ಬಂದೆ. ಇವತ್ತು ನನಗೆ ವರ್ಕೌಟ್ ಓನ್ಲಿ ಟ್ವೆಂಟಿ ಮಿನಿಟ್ಸ್ ಆಗಿತ್ತು. ವಾಕಿಂಗ್ ಮಾಡೋಕ್ಕಾಗ್ತಾಯಿಲ್ಲ. ಒಂಥರ ಬೇಜಾರು ಬೇಜಾರು, ತಲೆನೋವು, ಟೆನ್ಷನ್, ಒಂಥರ ಕಿರಿಕಿರಿ ಆಗ್ತಾಯಿದೆ.
ಬನ್ನಿ, ಬಿಸಿಲು ಬೇರೆ ಜಾಸ್ತಿ ಇದೆ. ಇಲ್ಲಿ ಏನು ಮಲಗ್ತಾ ವಾಕಿಂಗ್ ಮಾಡ್ಕೊಂಡು ಮಾಡೋಣ ಅಂತ ಇದ್ದೆ, ಆಮೇಲೆ ಯಾಕೋ ಮನಸ್ಸಿಗೆ ಒಂಥರ ಕಿರಿಕಿರಿ ಫೀಲ್ ಆಗ್ತಾ ಇದೆ, ಅದಕ್ಕೆ ಮಾಡ್ತಾ ಇಲ್ಲ. ನಾನು ಸ್ವಲ್ಪ ಮಲಗಿಬಿಡ್ತೀನಿ.
ಪವನ್ ಹಸುಗೆ ಹಣ್ಣು ತಿನ್ನಿಸ್ತಾ ಇದ್ರು. ಇದು ಬಸವ ನಮ್ಮ ಮನೆಗೆ ದಿನಾ ಬರುತ್ತೆ. ಅಜ್ಜನಿಗೆ ದನಗಳು, ಹಸು, ಕರು ಅಂದ್ರೆ ತುಂಬಾ ಇಷ್ಟ. ಏನಾದ್ರೂ ಬಂದ್ರೆ ಅದಕ್ಕೆ ಊಟ ಕೊಡೋದು, ಇಲ್ಲ ಹಣ್ಣುಗಳನ್ನು ಕೊಡೋದು ತುಂಬಾ ಅಭ್ಯಾಸ ಆಗಿತ್ತು. ಏನ್ ವಿಪರ್ಯಾಸ ಅಂದ್ರೆ ನಮ್ಮ ಅಜ್ಜಯ್ಯ ಆ ಇದು ಅವ್ವರನ್ನು ಸುಡ್ಬೇಕಾದ್ರೆ ಆ ಟೈಮಲ್ಲೂ ಹಸು ಬಂದಿತ್ತು. ಅದ್ರದ್ದು ನಾನು ನಿಮ್ಗೆ ಫೋಟೋ ಹಾಕ್ತೀನಿ.
ಹ್ಞೂ ಹ್ಞೂ
ಅಷ್ಟೇ.
ಯಾಕೆ ಇದು ಕಿಸ್ ಕೊಟ್ಟಿದ್ದು ನೀನು?
ಬೇಕು.
ಏನಕ್ಕೆ? Morning time six o'clock.
ಅಮ್ಮ, ಬೆಳಕಾಗಿದೆ.
ಇಶ್ ಹ್ಞೂ ಬೆಳಕಾಗಿದೆ ನೋಡಿ. ಇವಾಗ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ಇವತ್ತು ಸೆಕೆಂಡ್ ಡೇ. ನಿನ್ನೆ ಅಜ್ಜಯ್ಯ ತೀರ್ಕೊಂಡ್ಬಿಟ್ರು. ಸೊ ನಿನ್ನೆ ವೀಡಿಯೋ ಮಾಡಿಲ್ಲ ನಾನು. ನಿನ್ನೆ ಡೇಟ್ ಬಂದು ನಿನ್ನೆ ಡೇಟ್ ಬಂದು ಮೂರನೇ ತಾರೀಕು. ಸೊ ಅಜ್ಜಯ್ಯ ತೀರ್ಕೊಂಡ್ರು. ನಿನ್ನೆದು ವೀಡಿಯೋ ಮಾಡಿಲ್ಲ, ನಿನ್ನೆ ಎಕ್ಸಸೈಸು ಮಾಡಿಲ್ಲ, ಏನೂ ಮಾಡಿಲ್ಲ. ಇವತ್ತು ಡೇ ಫೋರು. ಇವತ್ತು ಡೇಟ್ ನಾಲ್ಕನೇ ತಾರೀಕು ಶನಿವಾರ.
ಅಮ್ಮ,
ಇವತ್ತಿಂದ ವರ್ಕೌಟು, ವಾಕಿಂಗು, ಡಯಟ್ ಎಲ್ಲ. ನಿನ್ನೆ ಊಟ ಮಾಡಿದ್ದೆ, ರಾತ್ರಿ ಆಗೋಯ್ತು. ನಾವು
ಅಮ್ಮ.
ಮೈಸೂರಲ್ಲಿದ್ದೀನಿ.
ಲಿಯಂಗೆ ಮನೇಲಿ ಕೂತು ಬೋರ್ ಆಗಿತ್ತು, ತುಂಬ ಅಳ್ತಾ ಇದ್ದ ಬ್ಯಾಂಗ್ಳೂರ್ಗೆ ಹೋಗೋಣ ಅಂತ. ಅದಕ್ಕೆ ನಾವು ಅವನನ್ನು, ನಾನು ಪವನ್ ಅವನನ್ನು ಕರ್ಕೊಂಡು ಪಾರ್ಕಿಗೆ ಬಂದ್ವಿ. ಇವನ್ ನೋಡಿ, ಇವಾಗ ಮನೇಲಿ ಎಲ್ಲರೂ ತುಂಬ ಬೇಜಾರಲ್ಲಿದ್ದಾರಲ್ಲ, ಇವನ್ ಅದಕ್ಕೆ ಟಿ ವಿ ಹಾಕೊಂಡು ಮಲ್ಕೊಂಡ್ಬಿಟ್ಟಿದ್ದಾನೆ. ಇದು ಅವರ ಅಪ್ಪನ ಥರನೇ ಮಾಡೋದು. ಇದು ನಮ್ಮ ದೊಡ್ಡ. ಇವಾಗ ಇನ್ಮುಂದೆ ನಾವು ದೊಡ್ಡನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಅವರು ಇಷ್ಟು ವರ್ಷಗಳ ಕಾಲ, ಅವ್ರಿಗೆ ಮದುವೆಯಾಗಿ ಅರವತ್ನಾಲ್ಕು ವರ್ಷ ಆಯಿತು. ತುಂಬ ಕಷ್ಟ ಜೀವಿ, ತುಂಬಾನೇ ಒಂದು ಸೆಕೆಂಡ್ ರೆಸ್ಟ್ ಇಲ್ಲದೆ ಕೆಲಸ ಮಾಡ್ತಾ ಇದ್ರು. ಅವರನ್ನು ಇನ್ನು ತುಂಬ ಪ್ರೀತಿಯಿಂದ ಚೆನ್ನಾಗಿ ನೋಡ್ಕೋಬೇಕಂತ ತುಂಬ ಆಸೆ ಇದೆ. ಎಷ್ಟು ಮುದ್ದಾಗಿದ್ದಾರಲ್ವ ನಮ್ಮ ದೊಡ್ಡ. ತುಂಬ ಅಂದ್ರೆ ತುಂಬ. ನಮ್ಮ ಮನೆಗೆ ಅವರು ಏನು ಗೊತ್ತಾ, ಒಂಥರ ಅನ್ನಪೂರ್ಣೇಶ್ವರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ದೊಡ್ಡ ಇನ್ ಮುಂದೆ ನಮ್ಮ ಜೊತೆ ಬ್ಯಾಂಗ್ಳೂರಲ್ಲಿ ಇರ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಒಂದೆರಡು ದಿವಸ ವಿಡಿಯೋ ಹಾಕೋಕ್ಕಾಗಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.